ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ನಾನು ಸಹ ಚೆನ್ನಾಗಿದ್ದೀನಿ. ಇವತ್ತು ಬಿಗ್ ಬಾಸ್ ಸೀಸನ್ ಲೆವೆನಲ್ಲಿ ಡೇ ನಂಬರ್ ಸಿಕ್ಸ್ಟಿ ಅಂದರೆ ಅರವತ್ತನೇ ದಿವಸ ಏನೇನಾಯಿತು ಅಂತ ಅಂದ್ಬಿಟ್ಟು ಈ ವಿಡಿಯೋದಲ್ಲಿ ಹೇಳೋಣ ಅಂದ್ಬಿಟ್ಟು ಈ ವಿಡಿಯೋ ಮಾಡ್ತೀನಿ. ಈ ವಿಡಿಯೋದಲ್ಲಿ ಏನೇನು ಟಾಸ್ಕ್ ಬಂತು, ಯಾಕೆ ಜಗಳ ಆಯಿತು, ಯಾಕೆ ಜಗಳ ಆಯಿತು, ಏನೇನಾಯ್ತು ಅದ್ರ ಬಗ್ಗೆ ವಿವರವಾಗಿ ಮೈನ್ ಮೈನ್ ಪಾಯಿಂಟ್ ಮಾತ್ರ ಹೇಳೋಣ ಅಂತ ನಾನು ಈ ವಿಡಿಯೋ ಮಾಡ್ತಾ ಇದ್ದೀನಿ. ನೀವು ವಿಡಿಯೋನ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡಿದ್ರೆ ಮಾತ್ರ ಈ ವಿಡಿಯೋ ನಿಮ್ಗೆ ಅರ್ಥ ಆಗುತ್ತೆ. ಇಲ್ಲಾಂದ್ರೆ ಅದು ಸ್ಕಿಪ್ ಮಾಡಿದ್ರೆ ನಿಮ್ಗೆ ಅರ್ಥ ಆಗುತ್ತೆ. ಆಕ್ಚುಲಿ ನಾನು ಹೇಳಿದೆ ಮೈನ್ ಪಾಯಿಂಟ್ಸ್, ಅದು ಫುಲ್ಲು ನಡೆದಿದ್ದೆಲ್ಲ ಎಕ್ಸ್ಪ್ಲೇನ್ ಮಾಡಲ್ಲ. ಆದ್ರೆ ನಿಮ್ಗೆ ಅದು ಫುಲ್ಲು ಬೇಕಂದ್ರೆ ಜಿಯೋ ಸಿನಿಮಾದಲ್ಲಿ ಹೋಗಿ ಅಂತ ಹೇಳ್ತಾ ಈ ವಿಡಿಯೋನ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. Let's start the video. ಬನ್ನಿ. ಫಸ್ಟ್ ಪಾಯಿಂಟ್ ಬಂದ್ಬಿಟ್ಟು ಏನಾಯಿತು? ಫಸ್ಟ್ ಪಾಯಿಂಟ್ ಬಂದ್ಬಿಟ್ಟು ಏನೇನು, ಬಿಗ್ ಬಾಸ್ ಕಡೆಯಿಂದ ಒಂದು ಟಾಸ್ಕ್ ಬರುತ್ತೆ. ಅದು ಏನಂತಂದ್ರೆ ಆ, ಇದು ಒಂದು ಕ್ಯಾಪ್ಟನ್ಸಿ ಇದಕ್ಕೋಸ್ಕರ ಟಾಸ್ಕ್ ಬರುತ್ತೆ. ಆ ಟಾಸ್ಕ್ ಅಲ್ಲಿ ಮೂರು ಸುತ್ತ ಅಂದ್ರೆ ಮೂರು ರೌಂಡ್ ಇರುತ್ತೆ. ಅದ್ರಲ್ಲಿ ಯಾರು ವಿನ್ ಆಗ್ತಾರೋ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಮೂರು ರೌಂಡ್ ಬರುತ್ತೆ. ಮತ್ತೆ ಅದು ಟಾಸ್ಕ್ ಹೆಸರು ಬಂದ್ಬಿಟ್ಟು ಫಿರಂಗಿಯಲ್ಲಿ ಫಿರಂಗಿಯಲ್ಲಿ ಮಣ್ಣಿನ ಟಾಸ್ಕ್. ಮಣ್ಣಲ್ಲಿ ಆ ಫಿರಂಗಿದಲ್ಲಿ ಬಾಲ್ ಬರುತ್ತೆ, ಅದನ್ನ ಕ್ಯಾಚ್ ಮಾಡ್ಕೊಂಡು ಹೋಗಿ ಅವರಲ್ಲಿ ಕೊಡಬೇಕು. ಅಲ್ಲಿ ಇಬ್ಬರು ಸದಸ್ಯನ ಇಟ್ಟಿರ್ತಾರೆ. ಅಲ್ಲಿ ಅವ್ರು ಬಂದ್ಬಿಟ್ಟು ಒಂದು ಶೇಪ್ ಕೊಟ್ಟಿರ್ತಾರೆ. ಅದು ಯುದ್ಧಕ್ಕೆ ಹೋಗೋಕೆ ಮುಂದೆ ಇಟ್ಕೊಂಡಿರ್ತಾರಲ್ಲ, ಆ ಥರದ ಒಂದು ಶೇಪ್ ಕೊಟ್ಟಿರ್ತಾರೆ. ಆ ಥರ ಮಾಡ್ಬೇಕು ಅಂದ್ಬಿಟ್ಟು ಕೊಡ್ತಾರೆ. ಅಲ್ಲಿ ಟಾಸ್ಕ್ ನಡೆಯುತ್ತೆ. ಫಸ್ಟ್ ರೌಂಡ್ ಸ್ಟಾರ್ಟ್ ಆಗುತ್ತೆ. ಫಸ್ಟ್ ರೌಂಡ್ ಸ್ಟಾರ್ಟ್ ಆಗಿದ್ಮೇಲೆ ಆಯಿತು, ಎಲ್ಲ ಮುಗೀತು. ಮತ್ತೆ ಎಲ್ಲಾನು ಜಡ್ಜ್ಮೆಂಟ್ ಕೊಡ್ಬೇಕಾಗುತ್ತೆ. ಇವ್ರು ರಾಜ ರಾಣಿ ಅಂದ್ರೆ ರಾಜು ಬಂದ್ಬಿಟ್ಟು ಮಂಜು ಅವರು, ರಾಣಿ ಅವ್ರು ಬಂದ್ಬಿಟ್ಟು ಮೋಕ್ಷಿತ್ ಅವ್ರು, ಇವ್ರು ಜಡ್ಜ್ಮೆಂಟ್ ಕೊಡ್ಬೇಕಲ್ಲ. ಆ ಟೈಮಲ್ಲಿ ಏನಾಗುತ್ತೆ, ಇವ್ರು ಮಾಡಿಲ್ಲ ಅಂತ ಅವರು, ಅವ್ರು ಚೆನ್ನಾಗಿ ಮಾಡಿಲ್ಲ ಅಂತ ಇವ್ರು ಅಂತ ಜಡ್ಜ್ಮೆಂಟ್ ಕೊಟ್ಬಿಟ್ಟು ಒಂದು ಎರಡು ಮಾರ್ಕ್ ಈ ಥರ ಕೊಟ್ಕೊಂತಾರೆ. ಅದರಿಂದ ಏನಾಗುತ್ತೆ, ಇಬ್ಬರು ಕ್ಲಾಶಸ್ ಅಂದ್ರೆ ಜಗಳ ಆಗುತ್ತೆ ಇಬ್ರಿಗೆ, ಯಾರಿಗೆ, ಮಂಜು ಅವ್ರಿಗೆ ಮತ್ತೆ ಮೋಕ್ಷಿತ್ ಅವ್ರಿಗೆ. ಇದಾಗಿತ್ತು ಫಸ್ಟ್ ಆಟದ ರೌಂಡ್ ಅಲ್ಲಿ ಬಂದಾಗ. ನೆಕ್ಸ್ಟ್ ಪಾಯಿಂಟ್ ಏನಂದ್ರೆ, ನೆಕ್ಸ್ಟ್ ಇದೆಲ್ಲ ಮಾಡಿ ಟಾಸ್ಕ್ ಆಡಿ ಫಸ್ಟ್ ರೌಂಡ್ ಅಲ್ಲಿ ಕೂತಿರ್ತಾರೆ ಯಾರು, ಮೋಕ್ಷಿತ್ ರಾಣಿ ಅವರು. ಅವಾಗ ಬಂದ್ಬಿಟ್ಟು ರಾಜ ಅವ್ರು ರೇಗಿಸ್ತಾರೆ. ಏನಂದ್ರೆ ಮೋಕ್ಷಿತ್ ಅವ್ರ ಅದೇ ಅವರು ಆಡ್ ಆಡಿದ್ರಲ್ಲ ಹೋದ ಎಪಿಸೋಡ್ ಅಲ್ಲಿ ಅವ್ರು ಹತ್ಕೊಂಡು ಇಬ್ಬರು ಎಮೋಷನಲ್ ಆಗಿ ಅದನ್ನ ಇಟ್ಕೊಂಡು ಇವರು ಆಡ್ತಾರೆ. ಅದಕ್ಕೆ ಇವರು ಮೋಕ್ಷಿತ್ ಅವ್ರು ಏನಂದ್ರೆ ಎಮೋಷನಲ್ ಆಗಿ ನನ್ನ ಇದು ಮಾಡ್ತಾರಲ್ಲ ಥೂ ಅಂತ ಅಂದ್ಬಿಟ್ಟು ಅವ್ರು ಮೋಕ್ಷಿತ್ ಅವರು ಅವರೊಬ್ಬರೊಬ್ಬರೇ ಅವ್ರ ಕ್ಯಾಮ್ರಾ ಮುಂದೆ ಇದು ಮಾತಾಡ್ಕೊಂತಾರೆ. ಇದಾಗಿದ್ದು ಪಾಯಿಂಟ್. ನೆಕ್ಸ್ಟ್ ಬಂದ್ಬಿಟ್ಟು ಬಿಗ್ ಬಾಸ್ ಕಡೆಯಿಂದ ಬರುತ್ತೆ. ಯಾಕಂದ್ರೆ ಯಾರು ಟಾಸ್ಕ್ ಚೆನ್ನಾಗಿ ಆಡಿ ಅಂದ್ರೆ ಮಾಡೋದು ಮಾಡಿರ್ತಾರೆ, ಬಟ್ ಇಬ್ಬರಿಗಿಬ್ರು ಜಜ್ಮೆಂಟ್ ಕೊಡ ಕೊಟ್ ಕೊಟ್ಕೊಂಡಿರಲ್ಲ. ಅದರಿಂದ ಏನ್ ಮಾಡ್ತಾರೆ, ಬಿಗ್ ಬಾಸ್ ಕಡೆಯಿಂದ ರದ್ದು ಮಾಡ್ಬಿಡ್ತಾರೆ ಆ ಟಾಸ್ಕ್ನ. ಇದಾಗಿದ್ದು ಪಾಯಿಂಟ್. ನೆಕ್ಸ್ಟ್ ಪಾಯಿಂಟ್ ಬಂದ್ಬಿಟ್ಟು ಏನಂದ್ರೆ, ನೆಕ್ಸ್ಟ್ ಈ ರಾಜಾರಾಣಿ ಅವರಿಬ್ಬರಾಗಲಿ ಇವರಿಬ್ಬರಿಗೂ ಬಿಗ್ ಬಾಸ್ ಕಡೆಯಿಂದ ಒಂದು ಸಂದೇಶ ಬರುತ್ತೆ. ಏನಂದ್ರೆ ಕ್ಯಾಪ್ಟನ್ಸಿ ಆಟದಿಂದ ಹೊರಗಡೆ ಒಬ್ಬೊಬ್ಬ ಪ್ರಜೆಯನ್ನು ಇಡಬೇಕು ಅಂತ ಬರುತ್ತೆ. ಅದ್ರಲ್ಲಿ ಬಂದ್ಬಿಟ್ಟು ಮಂಜು ಅವ್ರು ಬಂದ್ಬಿಟ್ಟು ರಜತ್ ಅವ್ರನ್ನ ಈಚೆ ಇಡ್ತಾರೆ ಒಂದು ಸೂಕ್ತ ಕಾರಣ ಉಂಟು. ಮತ್ತೆ ನೆಕ್ಸ್ಟ್ ಮೋಕ್ಷಿತ ರಾಣಿ ಅವ್ರು ಬಂದ್ಬಿಟ್ಟು ಅವರು ಒಂದು ಸೂಕ್ತ ಕಾರಣ ಬಂದ್ಬಿಟ್ಟು ತ್ರಿವಿಕ್ರಮ್ ಅವ್ರನ್ನ ಆಚೆ ಇಡ್ತಾರೆ. ಇದಾಗಿದ್ದು ಪಾಯಿಂಟ್. ನೆಕ್ಸ್ಟ್ ನೆಕ್ಸ್ಟ್ ಪಾಯಿಂಟ್ ಬಂದ್ಬಿಟ್ಟು ಏನಂದ್ರೆ, ಇವರು ರಜತ್ನ ಬಂದ್ಬಿಟ್ಟು ಯಾರು ಮಂಜು ಅವರು ಕ್ಯಾಪ್ಟನ್ಸಿ ಆಡಿದ ಹೊರಗಡೆ ಇರ್ತಾರಲ್ಲ, ಇದೆಲ್ಲ ಆಗಿದಾದ್ಮೇಲೆ ಅವ್ರು ಹೋದಾಗ ಮಂಜು ಅವ್ರ ಹತ್ರ ರಜತ್ ಅವ್ರು ಮಾತಾಡ್ತಾರೆ, ನಿಮ್ಗೆ ಭಯ ಇರುತ್ತೆ, ಅದಕ್ಕೋಸ್ಕರ ನನ್ನ ಕ್ಯಾಪ್ಟನ್ಸಿ ಆಗೋದಕ್ಕೆ ನೀವು ಬಿಟ್ಟಿಲ್ಲ, ಅದಕ್ಕೆ ನಿಮ್ಗೆ ಭಯ ಭಯ ಅಂತ ಅಂದ್ಬಿಟ್ಟು ಅವ್ರ ಮೇಲೆ ಇಬ್ಬರು ವಾದ ಮಾಡ್ಕೊಂಡು ಜಗಳ ಆಡ್ಕೊಂತಾರೆ. ಇದಾಗಿದ್ದು ಪಾಯಿಂಟ್. ನೆಕ್ಸ್ಟ್ ಪಾಯಿಂಟ್ ನೆಕ್ಸ್ಟ್ ಶಿಷ್ಯರ್ ಅವರು ರಜತ್ ಹತ್ರ ಒಂಥರ ಒಂದು ಮಾತಂತಾರೆ. ಏನಂದ್ರೆ, ರಾಜ್ ಅವರು ರೂಮಲ್ಲೇ ಇದ್ದಾರೆ ಅಂತ ಅಂದ್ಬಿಟ್ಟು ಅದಕ್ಕೆ ಇವ್ರು ರಜತ್ ಅದಕ್ಕೆ ಏನ್ ಮಾತಂತಾರೆ ಅಂತಂದ್ರೆ, ಶಿಶಿರ್ ಅಂದಿದ್ ಮಾತಿಗೆ ಹ್ಮ್ ಅವ್ರು ಬಂದ್ಬಿಟ್ಟು ರೋಗಿಷ್ಟ, ಅದಕ್ಕೆ ಕುತ್ಕೊಂಡು ತಲೆ ಮೇಲೆ ಒಂದು ಬಶೀಟು ಮೈ ಮೇಲೆ ಒಂದು ಬಶೀಟ್ ಹಾಕೊಂಡು ರೂಮಲ್ಲಿ ಕೂತಿರ್ತಾನೆ ಅಂತ ಅಂದ್ಬಿಟ್ಟು ರೋಗಿಷ್ಟ ರೋಗಿಷ್ಟ ಅಂತ ಅಂತಾರೆ. ಯಾರು ರಜತ್ ಅವ್ರು ಆಗುತ್ತೆ ಅಂತಾರೆ. ಇದಾಗಿದೆ main point, highlight point. Next point ಅಂದ್ರೆ, ನೆಕ್ಸ್ಟ್ ಇದೆಲ್ಲ ಆಯ್ತು. ಆಗಿದ್ದಾದ್ಮೇಲೆ ಏನಾಗುತ್ತೆ ಅಂದ್ರೆ, ಮೋಕ್ಷಿತ್ ಅವರು ಕ್ಯಾಮ್ರಾ ಮುಂದೆ ಬಂದು ಕುತ್ಕೊಂತಾರೆ, ಒಬ್ಬರು ಕುತ್ಕೊಂಡು ಏನಂತಂದ್ರೆ ಕ್ಯಾಮ್ರಾ ಮುಂದೆ ಹೇಳ್ತಾರೆ. ಏನ್ ಮಾತಂದ್ರೆ, ಇನ್ನು ಮುಂದೆ ನನ್ನ ನನ್ನನ್ನ ನನ್ನ ಎಮೋಷನ್ ಅಲ್ಲಿ ಅವ್ರು ಇಟ್ಕೊಂಡು ಆಡ್ಕೊಂತಾರಲ್ಲ ನನ್ನನ್ನ, ಆಗ್ಲಿ ಆಗ್ಲಿ ಇನ್ಯಾ ಅಂತ ಅಂದ್ಬಿಟ್ಟು ಅನ್ಕೊಂಡು ಮತ್ತೆ ಇನ್ನೂ ಒಂದು ಮಾತಂತಾರೆ ಏನಂತಂದ್ರೆ, ನೆಕ್ಸ್ಟ್ ಇನ್ನು ಬಿಗ್ ಬಾಸ್ ಮನೇಲಿ ಇರೋರ್ಗು ಆ ಒಂದು ಹಾಡನ್ನ ನಾನು ಯೂಸ್ ಮಾಡಲ್ಲ ಅಂದ್ರೆ ಹೇಳಲ್ಲ ಬಿಗ್ ಬಾಸ್ ಅಂತ ಅಂದ್ಬಿಟ್ಟು ಕ್ಯಾಮ್ರಾ ಮುಂದೆ ಹೇಳ್ತಾರೆ. ಏ, ಹತ್ಕೊಂಡು ಯಾರು ಮುಗಿಸ್ತಾರೆ. ಇದಾಗಿದೆ ಬಿಗ್ ಬಾಸ್ ಸೀಸನ್ ಲೆವೆನ್ day number sixty ಐವತ್ತು ಅರವತ್ತಾರನೇ ದಿವಸ ಆಗಿರ್ತಕ್ಕಂಥ ಮೈಂಡ್ ಪಾಯಿಂಟ್ಸ್. ಈ ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಇದೆಲ್ಲ ಸಪೋರ್ಟ್ ಮಾಡಿ. ಹೆಚ್ಚಿನ ವಿಡಿಯೋಗೆ ಎಲ್ಲರಿಗೂ ಶೇರ್ ಮಾಡಿ. ಆವಾಗ ಮಾತ್ರ ಈ ವಿಡಿಯೋ ಹೋಗುತ್ತೆ, ನಾವು ಬೆಳೆಯೋಕ್ಕೆ ಸಾಧ್ಯ, ನೀವು ನಮ್ಮನ್ನು ಬೆಳೆಸೋದಕ್ಕೆ ಸಾಧ್ಯ ಆಗುತ್ತೆ. ನಿಮ್ಗೆ ನಮ್ಮ ಕಡೆಯಿಂದ ನಿಮ್ಗೊಂದು ಒಳ್ಳೆ ಮಾಹಿತಿಯನ್ನು ಕೊಡೋದಕ್ಕೆ ಸಾಧ್ಯ ಆಗುತ್ತೆ. ಈ ವಿಡಿಯೋ ಇಷ್ಟ ಹೇಳ್ತಾ ನೆಕ್ಸ್ಟ್ ವಿಡಿಯೋ ಟಾಟಾ, see you, bye.